ಗಮನಿಸ್ಬೋದು, ಇದೇ ಸ್ಟೈಲಲ್ಲಿ ನಮ್ಮ ಪುಲಕೇಶಿ ಕುತ್ಕೊಂಡಿರೋದು ಈಗ ತೋರಿಸ್ತಾರೆ.
ಇಮ್ಮಡಿ ಪುಲಕೇಶಿ.
ಇದೇ ಸ್ಟೈಲಲ್ಲಿ ಕೂತಿರೋದು ತೋರಿಸ್ತಾರೆ. ಕದಂಬರು ಮಾನವ್ಯ ಗೋತ್ರದ ಹಾರತಿ ಪುತ್ರರು ಅಂತ ಹೇಳ್ಕೊಳ್ತಾರೆ. ಇಷ್ಟೊಂದು ದೊಡ್ಡದಾಗಿರ್ತಕ್ಕಂಥ ಹಾರತಿ ಶಿಲ್ಪ ನಮ್ಮ ಭಾಗದಲ್ಲಿ ಎಲ್ಲೂ ಇಲ್ಲ. ಇದನ್ನ ಕೆಲವು ಇತಿಹಾಸಕಾರರು
ಇದು ಕರ್ನಾಟಕದ ಅತ್ಯಂತ ಪ್ರಾಚೀನ ಕೆರೆಗಳಲ್ಲಿ ಇದು ಕೂಡ ಒಂದು.
ಎಡತೊಡೆಯ ಮೇಲೆ ಒಂದು ರಚನೆ ಕಾಣುತ್ತೆ ನೋಡಿ, ಅಲ್ಲಿ ಒಂದು ಮಗು ಇರುತ್ತೆ. ಆ ರಚನೆ, ಆ ಮಗುವಿನ ಭಾಗ ತುಂಡಾಗಿ ಹೋಗಿದೆ. ಈ ಉಬ್ಬಾಗಿರ್ತಕ್ಕಂಥ ಎದೆ ಭಾಗ, ಇಳಿ ಬಿದ್ದಿರ್ತಕ್ಕಂಥ ಕಿವಿಯ ಭಾಗಗಳು, ಆಮೇಲೆ ಕೈಗಳು ತುಂಡಾಗಿದ್ದಾವೆ.
ವೇದ ಇತ್ತು, ಉಪನಿಷತ್ತಿತ್ತು, ಬಾಲಪುರಾಣ ಇತ್ತು, ಕನ್ನಡ ವ್ಯಾಕರಣ ಇತ್ತು, ಮತ್ತು ಸಂಸ್ಕೃತ ವ್ಯಾಕರಣ ಕೂಡ ಇಲ್ಲಿ ಅಧ್ಯಯನ ನಡೀತಾ ಇತ್ತು. ಇಲ್ಲಿ 8 ಜನ ಮಕ್ಕಳಿಗೆ ಒಬ್ಬ ಶಿಕ್ಷಕರನ್ನು ಪಾಠ ಪ್ರವಚನಕ್ಕಾಗಿ ಮೀಸಲಿಟ್ಟಿದ್ರು.
ನಂಗೆ ಅಷ್ಟು ಎಟುಕ್ಬೇಕಲ್ಲ. ಪ್ರಾಚೀನ ಕಾಲದಲ್ಲಿ ನಾವು ಸಿನಿಮಾಗಳಲ್ಲಾಗಿರ್ಬೋದು ಅಥವಾ ಓದಿರೋದಲ್ಲಿ ಹಂಗೆ ಗುರುಕುಲ ಮಾದರಿಯಲ್ಲಿ ಶಿಕ್ಷಣ ನಡೀತಾ ಇತ್ತು ಅಂತ. ಅಲ್ಲಿದ್ದಂತಹ ಪಠ್ಯ ವಸ್ತು ಏನಾಗಿತ್ತು?
ಮೇಡಮ್, ಈಗ ಇಲ್ಲಿ ಯಾವ ಥರ ಸಿಸ್ಟಮ್ ಇತ್ತು ಅಂದರೆ, ಇಲ್ಲಿ ವೇದ ಇತ್ತು, ಉಪನಿಷತ್ತಿತ್ತು, ಬಾಲಪುರಾಣ ಇತ್ತು, ಕನ್ನಡ ವ್ಯಾಕರಣ ಇತ್ತು, ಮತ್ತು ಸಂಸ್ಕೃತ ವ್ಯಾಕರಣ ಕೂಡ ಇಲ್ಲಿ ಅಧ್ಯಯನ ನಡೀತಾ ಇತ್ತು. ಇಲ್ಲಿ 8 ಜನ ಮಕ್ಕಳಿಗೆ ಒಬ್ಬ ಶಿಕ್ಷಕರನ್ನು ಪಾಠ ಪ್ರವಚನಕ್ಕಾಗಿ ಮೀಸಲಿಟ್ಟಿದ್ರು. ಇಲ್ಲಿಯ ಒಬ್ಬ ಕನ್ನಡ ಟೀಚರಿಗೆ 5 ಗದ್ಯಾಣ ಸಂಬಳ ಕೊಡ್ತಾಯಿದ್ರು. 5 ಗದ್ಯಾಣ ಅಂತ ಹೇಳಿದರೆ 50 ಪಣಕ್ಕೆ ಸಮ ಅಂತಾರೆ. 50 ಪಣ ಅಂದರೆ ನಾವು ಇವತ್ತಿನ ದಿನಕ್ಕೆ ಹೆಂಗೆ ಕ್ಯಾಲ್ಕುಲೇಷನ್ ಮಾಡಬೇಕು ಅಂದರೆ, ಅವತ್ತಿನ ದಿನ 2 ಪಣ ಕೊಟ್ಟರೆ ಒಂದು ಸೀರೆ ಬರೋದಂತೆ. 50 ಪಣ ಅಂದರೆ 25 ಸೀರೆನ ತಗೊಳ್ಳೋಷ್ಟು ಸಂಬಳನ ಅವತ್ತಿನ ದಿನ ಕೊಡ್ತಾಯಿದ್ರು. ಅಂದರೆ ದೊಡ್ಡ ಸಂಬಳನೇ ಕನ್ನಡದ ಅಧ್ಯಾಪಕರಿಗೆ ಇಲ್ಲಿ ಕೊಡ್ತಾಯಿದ್ರು. ಸೊ ಇಲ್ಲಿ ಇಷ್ಟು ಈ ಒಂದು ಗುರುಕುಲ ಸಿಸ್ಟಮಲ್ಲಿ ಏನು ಗುರುಗಳಿಗೆ ಕೂದಲು ತೆಗೆಯೋದಕ್ಕೆ ಸೇವಕರಿದ್ದರು, ಉಗುರು ತೆಗೆಯೋದಕ್ಕೆ ಸೇವಕರಿದ್ದರು, ಅವರಿಗೆ ತಾಂಬೂಲನ ಕೊಡೋದಕ್ಕೆ ಸೇವಕರಿದ್ದರು. ಅಷ್ಟು ಶಿಸ್ತುಬದ್ಧವಾಗಿತ್ತು.
ಶಿಸ್ತುಬದ್ಧವಾಗಿ ನಡೀತಾ ಇತ್ತು.
ಗುರುಗಳ ಬಗ್ಗೆ ಅಷ್ಟು ಗೌರವ ಇತ್ತು ಮತ್ತು ಅವ್ರಿಗೆ ಅಷ್ಟು ಫೆಸಿಲಿಟೀಸನ್ನು ಅಂದಿನ ರಾಜರು ಪ್ರೊವೈಡ್ ಮಾಡಿಕೊಟ್ಟಿದ್ರು. ಸೊ ಹಾಗಾಗಿ ಇದು ಏನು ಇದು ಇಲ್ಲಿ ಸಿಗ್ತಾ ಇರೋ ಲಿಪಿಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು, ಇಲ್ಲಿ ಸಿಗ್ತಾ ಇರೋದು ಆಶ್ಚರ್ಯನೇ ಅಲ್ಲ. ಇದಕ್ಕಿಂತ ಹಿಂದೆ ಸಿಗಬೇಕು ನಮ್ಮ ಪ್ರಕಾರ.
ಹೌದು.
ಈಗ ನೀವು ಹಿಂದೆ ನಿನ್ನೆ ಸರ್ ತೋರಿಸಿದ್ರು ಅಂತ ಹೇಳಿದ್ರು, ನೀವು ಅಲ್ಲಿ ಹೋಗಿದ್ರಲ್ಲ, ಅದನ್ನು ನಾವು ಇನ್ನೂ ಹಿಂದೆ ಎಳ್ಕೊ ಹೋದ್ರೆ ಅದು ಇನ್ನೂ ಶಾತವಾಹನರ ಕಾಲಕ್ಕೆ ಹೋಗುತ್ತೋ ಏನೋ ಗೊತ್ತಿಲ್ಲ.
ಈಗ ನಮ್ಮ ಸರ್ರು ಕೂಡ ಸಾಕಷ್ಟು ಅದ್ರ ಬಗ್ಗೆ ವರ್ಕ್ ಮಾಡ್ತಾ ಇದ್ದಾರೆ. ಈಗ ನೀವು ಅದರೊಳಗಡೆನೆ ಒಂದು ಇದನ್ನು ಹೇಳ್ತಾರೆ, ಅದು 1895ರಲ್ಲಿ ಜರ್ಮನಿಯ ಒಬ್ಬರು ಯಾರು ಆರ್ಕಿಯಾಲಜಿಸ್ಟ್ ಬೂಲರ್ ಅನ್ನೋರು 1895ರಲ್ಲಿ ಮೈಸೂರು ಗೌರ್ಮೆಂಟಿಗೆ ಒಂದು ವರದಿಯನ್ನು ಕೊಡ್ತಾರೆ, the richest antiquity in Talagunda premises.
ಹ್ಮ್. ಓ,
ಅದನ್ನು ಅಲ್ಲಿ ಏನು ಆ್ಯಂಟಿಕ್ವಿಟಿ ಇದೆ ಅದನ್ನು ಎಕ್ಸ್ಕವೇಷನ್ ಮಾಡಿ ಅಂತೇಳಿ 1895ರಲ್ಲೇ ಮೈಸೂರು ಗೌರ್ಮೆಂಟಿಗೆ ವರದಿ ಕೊಡ್ತಾರೆ. ಬಟ್ ಇವತ್ತಿಗೂ ಎಕ್ಸ್ಕವೇಷನ್ನು ಆಗ್ತಾಯಿಲ್ಲ. ಸೊ ಈಗ ಬರೀ ಪ್ರಾಯೋಗಿಕ ಉತ್ಖನನದಲ್ಲಿ ಅಂದರೆ ಟ್ರಯಲ್ ಎಕ್ಸ್ಕವೇಷನ್ನಲ್ಲೇ ನಮಗೆ ಹಲ್ಮಿಡಿಗಿಂತ ಪೂರ್ವದ ಶಾಸನ ಅಂತ ಏನು ಕರಿತಾ ಇದ್ದೀವಿ ಅದು ಸಿಕ್ಕಿದೆ ಟ್ರಯಲ್ ಎಕ್ಸ್ಕವೇಷನಲ್ಲಿ. ಇನ್ನೂ ರಿಯಲ್ ಆಗಿ ಎಕ್ಸ್ಕವೇಷನ್ನು ನಡೆದಿಲ್ಲ ಈ ಭಾಗದಲ್ಲಿ. ಸೊ ಹಾಗಾಗಿ ಅಟ್ಲೀಸ್ಟ್ ಮಾಧ್ಯಮಗಳ ಮೂಲಕ ಒಂದಷ್ಟು ಬೆಳಕು ಚೆಲ್ಲಂಥ ಕಾರ್ಯಗಳು ಕೂಡ ಆದರೆ ಯಾರಾದರೂ ರಿಸರ್ಚ್ ಫೆಲೋಸು ಅಥವಾ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇರೋಂಥವ್ರು ಒಂದಷ್ಟು ಅಧ್ಯಯನ ಮಾಡಿದರೆ ಇದು ತಾಳಗುಂದದ ಮಹತ್ವ ಅಲ್ಲ, ಇದು ಕನ್ನಡ ನಾಡಿನ ಮಹತ್ವ.
ಹೌದು,
ಕನ್ನಡದ ಹಿರಿತನ 100 ವರ್ಷ ಹಿಂದಕ್ಕೆ ಹೋಗ್ತಾ ಇದೆ, 1000 ವರ್ಷ ಹಿಂದಕ್ಕೆ ಹೋಗುತ್ತೆ ಅಂದ್ರೆ ಅದು ಯಾರಿಗೆ ಹೆಮ್ಮೆ? ನಮ್ಮ ಹೆಮ್ಮೆ, ಕನ್ನಡಿಗರಿಗೆ ಹೆಮ್ಮೆ.
ಕನ್ನಡಿಗರಿಗೆ ಹೆಮ್ಮೆ.
ಸೊ ಹಾಗಾಗಿ ಅದ್ರ ಬಗ್ಗೆ ನಾವು ಸಾಕಷ್ಟು ಅಧ್ಯಯನ ಮಾಡೋಂಥ ಅವಶ್ಯಕತೆ ಇದೆ. ಅಧ್ಯಯನಕ್ಕೆ ಹೇಳಿ ಮಾಡಿಸಿದಂಥ ಸ್ಥಳ ತಾಳಗುಂದ.
ತಾಳಗುಂದ. ಏನ್ ಸರ್, ಏನು ವಿಶೇಷತೆ ಇದು?
ಸರ್, ಈ ಶಿಲ್ಪ ನೋಡಿ. ಈ ಶಿಲ್ಪ ಹಾರತಿ ಶಿಲ್ಪ ಅಂತೇಳಿ, ಹಾರತಿ ದೇವಿಯ ಶಿಲ್ಪ. ಇಷ್ಟೊಂದು ದೊಡ್ಡದಾಗಿರ್ತಕ್ಕಂಥ ಹಾರತಿ ಶಿಲ್ಪ ನಮ್ಮ ಭಾಗದಲ್ಲಿ ಎಲ್ಲೂ ಇಲ್ಲ. ಇದನ್ನು ಕೆಲವು ಇತಿಹಾಸಕಾರರು ಸಪ್ತಮಾತೃಕೆಯ ಬಿಡಿ ಶಿಲ್ಪ ಅಂತಲೂ ಕೂಡ ಕರೀತಾರೆ. ಬಟ್ ಇದು ಬಿಡಿ ಶಿಲ್ಪ ಆಗಿದ್ರೆ ಸಪ್ತಮಾತೃಕೆಯರದು ಇನ್ನು ಉಳಿದಿರ್ತಕ್ಕಂಥ ಶಿಲ್ಪಗಳು ಇಲ್ಲಿ ಸಿಗಬೇಕಿತ್ತು. ಆದರೆ ಇಲ್ಲಿ ಇದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ದೇವಿಯ ಶಿಲ್ಪಗಳಿಲ್ಲ. ಅದ್ರ ಜೊತೆಗೆ ಹಾರತಿ ಅಂತ ಹೇಳಿದ್ರೆ ಬೌದ್ಧರಲ್ಲಿ ಹಾರತಿ ಅಂತಕ್ಕಂಥ ದೇವತೆ ಇದೆ. ಕದಂಬರು ಮಾನವ್ಯ ಗೋತ್ರದ ಹಾರತಿ ಪುತ್ರರು ಅಂತ ಹೇಳ್ಕೊಳ್ತಾರೆ. ಹಾರತಿ ಪುತ್ರರಾಗಿರೋದ್ರಿಂದ ಅವರ ಆರಾಧನೆ ದೇವತೆ ಇದು ಅಂತೇಳಿ ನಾವು ಹೇಳಲಿಕ್ಕೆ ಸಾಧ್ಯತೆ ಇದೆ. ಇದ್ರ ಜೊತೆಗೆ ಈ ಎಡತೊಡೆಯ ಮೇಲೆ ಒಂದು ರಚನೆ ಕಾಣುತ್ತೆ ನೋಡಿ, ಅಲ್ಲಿ ಒಂದು ಮಗು ಇರುತ್ತೆ. ಆ ರಚನೆ, ಆ ಮಗುವಿನ ಭಾಗ ತುಂಡಾಗಿ ಹೋಗಿದೆ. ಈ ಉಬ್ಬಾಗಿರ್ತಕ್ಕಂಥ ಎದೆ ಭಾಗ, ಇಳಿಬಿದ್ದಿರ್ತಕ್ಕಂಥ ಕಿವಿಯ ಭಾಗಗಳು, ಆಮೇಲೆ ಕೈಗಳು ತುಂಡಾಗಿದ್ದಾವೆ. ಈ ರೀತಿಯ ರಚನೆಗಳು, ಇದು ಒಂದು ರೀತಿಯ ಕೂತಿರೋ ಸ್ಟೈಲು ಪಲ್ಲವರ ಶಿಲ್ಪ ಅಂದರೆ ಆ ಸ್ಟೈಲನ್ನು ಹೋಲುತ್ತೆ. ಸೊ ಹಾಗಾಗಿ ಇದು ಕದಂಬರ ಅವಧಿಲೇ, ಅಂದರೆ ಪಲ್ಲವ ಕದಂಬರ ಅವಧಿಲೇ ಇರ್ತಕ್ಕಂಥ ಒಂದು ಹಾರತಿ ಶಿಲ್ಪ. ಅದು ಕೂಡ ಕದಂಬರ ದೇವತೆ, ಹಾರತಿ ಪುತ್ರರು ಅಂತ ಏನು ಹೇಳ್ತಾರಲ್ಲ ಅವರ ದೇವತೆ ಅಂತ ಹೇಳಲಿಕ್ಕೆ ಇದೊಂದು ಅದ್ಭುತವಾದ ಆಕಾರ.
ಇದು ಮುಂಚೆಯಿಂದಲೂ ಇಲ್ಲೇ ಇತ್ತು.
ಇದನ್ನು ಸ್ಥಳೀಯರು ಒಡ್ಡವ್ವ ಅಂತ ಕರೀತಾರೆ. ನಮ್ಮಲ್ಲಿ ಒಡ್ಡವ್ವ ಅಂತಲೇ ಕರೀತಾರೆ.
ಹ್ಮ್
ಭಕ್ತಿಯಿಂದ ಪ್ರತಿ ವರ್ಷ ಪೂಜೆನೂ ಮಾಡ್ತಾರೆ.
ಹ್ಮ್
ಒಂದು ಪ್ರಾಚೀನವಾದ ದೇವತಾ ಶಿಲ್ಪ ಇನ್ನೂ ಉಳ್ಕೊಂಡಿದೆ.
ಸರ್, ಅದು ಕುತ್ಕೊಂಡಿರೋ ಭಂಗಿನೇ ಬೇರೆ ರೀತಿ ಇದೆಯಲ್ಲ ಸರ್?
ಹೌದೌದೌದು. ಈಗ ನೀವು ಗಮನಿಸ್ಬೋದು, ಇದೇ ಸ್ಟೈಲಲ್ಲಿ ನಮ್ಮ ಪುಲಕೇಶಿ ಕುತ್ಕೊಂಡಿರೋದು ಈಗ ತೋರಿಸ್ತಾರೆ.
ಹಾ, ಇಮ್ಮಡಿ ಪುಲಕೇಶಿ.
ಇದೇ ಸ್ಟೈಲಲ್ಲಿ ಕೂತಿರೋದು ತೋರಿಸ್ತಾರೆ. ಆಮೇಲೆ ಬಾದಾಮಿ ಚಾಲುಕ್ಯರ ಅವಧಿಯಲ್ಲೂ ಕೂಡ ಶಾಸನಗಳು ಮತ್ತು ವೀರಗಲ್ಲುಗಳು ಬರ್ತಾವಲ್ಲ, ಅದರಲ್ಲಿ ಮಧ್ಯೆ ಕೂತಿರ್ತಾರ ವ್ಯಕ್ತಿ ಇದೇ ಸ್ಟೈಲಲ್ಲಿ ಕೂತಿರ್ತಾರೆ. ಅದೇ ರೀತಿ ನಮಗೆ ಪ್ರಾಚೀನವಾಗಿರ್ತಕ್ಕಂಥ ಶಿಲ್ಪಗಳೆಲ್ಲವೂ ಇದಾವೆ. ಕೂರೋ ಸ್ಟೈಲ್ ಹೀಗೆ ಇರುತ್ತೆ, ಸಪ್ತಮಾತ್ರಿಕರ ಕೂರೋ ಸ್ಟೈಲ್ ಹಿಂಗೆ ಇರುತ್ತೆ. ಆಮೇಲೆ ಕೆಲವು ಜೈನ ಯಕ್ಷಿಗಳ ಕೂರೋ ಸ್ಟೈಲ್ ಹೀಗೆ ಇರುತ್ತೆ. ಬಟ್ ಇದು ಎನ್ಸಿಯೆಂಟ್ ಆಗಿರ್ತಕ್ಕಂಥದ್ದು ಅಂದರೆ ಇದರ ರಚನೆ ಮೂಲಕ ಹೇಳ್ಬೋದು. ಕೆಲವೊಂದಿಷ್ಟು ಆಭರಣಗಳು, ಕುತ್ತಿಗೆ ಆಭರಣಗಳು, ಇಳಿ ಬಿದ್ದಿರ್ತಕ್ಕಂಥ ಕಿವಿಯ ಆಭರಣಗಳು, ಮತ್ತು ಮೇಲ್ಭಾಗದಲ್ಲಿ ಕೂದಲುಗಳ ರಚನೆ ನೋಡ್ಬೋದು ನೀವು. ಗುಂಗುರು ಕೂದಲುಗಳು ಪ್ರಾಚೀನತೆಯನ್ನು ಸಾರ್ತವೆ. ಸೊ ಇದೆಲ್ಲದರಿಂದ ಇದು ಸುಮಾರು ಒಂದು 3-4ನೇ ಶತಮಾನದ ಆರತಿ ಶಿಲ್ಪ ಅಂತೇಳಿ ಸ್ಪಷ್ಟವಾಗಿ ಹೇಳ್ಬೋದು. ಓಕೆ.
ಎಲ್ಲಿ ಸರ್, ಯಾವ ಭಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ತಾಳಗುಂದದಲ್ಲಿ ನಮ್ಮನ್ನ?
ಸೊ ಈಗ ಏನು ವಿಶೇಷ ಏನು ಅಂತ ಹೇಳಿದರೆ, ಈ ಕೆರೆನೇ ಒಂದು ದೊಡ್ಡ ವಿಶೇಷ.
ಹ್ಮ್.
ಇದು ಕರ್ನಾಟಕದ ಅತ್ಯಂತ ಪ್ರಾಚೀನ ಕೆರೆಗಳಲ್ಲಿ ಇದು ಕೂಡ ಒಂದು. ನೀವೀಗ ಕೆರೆಗಳು ನೈಸರ್ಗಿಕವಾಗಿ ಸೃಷ್ಟಿಯಾಗಿದ್ದಾವೆ, ಆದರೆ ಉಪಲಬ್ಧ ಮಾಹಿತಿ ಪ್ರಕಾರ ಇದು ಕೂಡ ಕರ್ನಾಟಕದ ಪ್ರಾಚೀನ ಕೆರೆಗಳಲ್ಲಿ ಒಂದಾಗಿದೆ. ಸೊ ಈಗ ನೀವು ಚಿತ್ರದುರ್ಗದ ಚಂದವಳ್ಳಿ ಕೆರೆಯನ್ನು ನೋಡ್ತೀರಾ, ಅದರ ಆಸುಪಾಸಿನಲ್ಲೇ ಇರ್ತಕ್ಕಂಥ ಒಂದು ಕೆರೆ ಇದು, ಪ್ರಣವೇಶ್ವರ ಕೆರೆ ಅಂತ ಕರೀತಾರೆ. ಇದನ್ನು ಕ್ರಿಸ್ತಶಕ 400, ಹೌದು ದೇವಸ್ಥಾನ ಹೌದು ಇದೆ.
ಹಂಗಾರೆ ದೇವಸ್ಥಾನದ ಹಿಂಭಾಗ ಇದೆಯಲ್ಲ, ಇದೇ ಕೆರೆನಾ?
ಕ್ರಿಸ್ತಶಕ 450ರಲ್ಲಿ ಸೊ ಇದನ್ನು ಜೀರ್ಣೋದ್ಧಾರ ಮಾಡ್ತಾರೆ, ರಿನೋವೇಷನ್ ಆಗೋದು. ಅದಕ್ಕಿಂತ ಮುಂಚೆ ಇದು ಇತ್ತು, ಬಟ್ ಅದು ರಿನೋವೇಷನ್ ಆಗ್ತಾ ಬರುತ್ತೆ.
ಕೆರೆ ಇತ್ತು
ರಾಜರುಗಳು ಬಂದು ಬಂದಾಗ ಒಂದೊಂದ್ಸಲ ರಿನೋವೇಷನ್ ಮಾಡ್ತಾರೆ. ಇಲ್ಲಿ ನೀವು ಒಂದು ಆ್ಯಂಗಲ್ ತಗೊಳ್ರಿ, ರೌಂಡ್ ಹೊಡೆದ್ರೆ ಇದು ಪೂರ್ತಿ ರೌಂಡು ಕೆರೆನೇ ಇದು ಮುಂಚೆ.
ಮುಂಚೆ.
ಸೊ ಇದನ್ನು ಯಾವುದೋ ಒಂದು ಅವಧಿಯಲ್ಲಿ ಮಧ್ಯೆ ರೋಡ್ ಮಾಡಿದ್ದಾರೆ. ಸೊ ಈಗ ನೀವು ಕಣ್ಣೆದುರಿಗೆ ನೋಡಿದರೆ ಸೊ ಇದು ಆಫ್ ಭಾಗದ ಥರ ಕಾಣಿಸುತ್ತೆ.
ಹೌದು.
ಇದು ಮೇಲ್ಗಡೆಯಿಂದ ನೋಡಿದರೆ ರೌಂಡ್ ಇದೆ, ಮಧ್ಯದಲ್ಲಿ ಒಂದು ಯಾವುದೋ ಅವಧಿಯಲ್ಲಿ ನೂರಾರು ಸಾವಿರಾರು ವರ್ಷಗಳ ಹಿಂದೆ ರೋಡ್ ಆಗಿರ್ಬೋದು, ಬಟ್ ಬೇಸಿಕಲಿ ಇದು ಅಷ್ಟು ದೊಡ್ಡದಾದಂತಹ ಕೆರೆ ಆಗಿದೆ. ಸೊ ಪ್ರಾಚೀನವಾದ ಕೆರೆ. ಈ ಕೆರೆಯಲ್ಲಿ ಈಗೇನು ನಾವು ಇತಿಹಾಸಕ್ಕೆ ಸಂಬಂಧಪಟ್ಟ ಸಾಕಷ್ಟು ಕುರುಹುಗಳು ಇದರಲ್ಲಿ ಇರೋ ಸಾಧ್ಯತೆ ಇದೆ. ಇನ್ನೊಂದು ವಿಶೇಷ ಏನಂತ, ತಾಳಗುಂದ ಕೆರೆಯಲ್ಲಿ ನಾವು ಏನು ಇರಿಗೇಷನ್ ಸಿಸ್ಟಮ್ ಅಂತ ಏನು ಮಾತಾಡ್ತೀವಿ, ಭಾರತೀಯ ನೀರಾವರಿ ಪದ್ಧತಿಗೆ ಪ್ರಾಚೀನ ದಾಖಲೆ ಸಿಗೋದು ನಮಗೆ ಮತ್ತೆ ತಾಳಗುಂದದಲ್ಲಿ.
ಹ್ಮ್ ಹ್ಮ್
ತಾಳಗುಂದದ ಕೆರೆಗಳಿಂದ ಅಡಿಕೆ, ಶೇಂಗಾ, ತೆಂಗಿಗೆ ನೀರನ್ನು ಹರಿಸ್ತಾ ಇದ್ರು ಅನ್ನೋ ಉಲ್ಲೇಖ ಬರ್ತದೆ. ಅಂದರೆ ಅದೆಲ್ಲ ಏನು ತೋರಿಸುತ್ತೆ ಅಂದರೆ, ನೀರಾವರಿ ಪದ್ಧತಿಯನ್ನು ಮೊದಲಿಗೆ ಜಾರಿ ಮಾಡಿದವರುಗಳಲ್ಲಿ ನಮ್ಮ ತಾಳಗುಂದದ ಕದಂಬರು ಕೂಡ ನಿಲ್ತಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಕೂಡ ನಮಗೆ ಈ ಕೆರೆ ಮೇಲೆ ನಿಲ್ತದೆ. ಮತ್ತು ಈ ಕೆರೆ ಏನಾದರೂ ಉತ್ಖನನ ಆದರೆ ಇಲ್ಲೂ ಕೂಡ ಸಾಕಷ್ಟು ಕುರುಹುಗಳು ಸಿಗ್ತದೆ. ಯಾಕಂದರೆ ಈಗ ದೇವಸ್ಥಾನದ ಪಕ್ಕನೇ ಇರೋದ್ರಿಂದ ಏನಾಗುತ್ತೆ, ರಾಜ ಮಹಾರಾಜರುಗಳು ಅವರವ್ರ ಅವಧಿಯಲ್ಲಿ ಅವ್ರಿಗೆ ಬೇಡಾಗಿರೋ ವಸ್ತುಗಳನ್ನ ಇದು ಕೆರೆಯಲ್ಲಿ ಹಾಕಿರ್ತಾರೆ. ಅವ್ರಿಗೆ ಬೇರೆವಾಗಿರೋ ವಸ್ತುಗಳು ನಮಗೆ ಬೇಕಾಗಿದೆ. ಸೊ ಅದು ಆ ಥರದ ಸಾಕಷ್ಟು ಕುರುಹುಗಳು ಇಲ್ಲಿ ಸ್ಥಳೀಯರಿಗೆ ಕೆಲವರಿಗೆ ಸಿಕ್ಕಿದ್ದಾವೆ.
ಹೌದು.
ಬಟ್ ಇನ್ನೂ ಕೂಡ ಅದನ್ನು ಅಧ್ಯಯನ ಮಾಡೋಂಥ ಅವಶ್ಯಕತೆ ಇದೆ. ಓಕೆ ಸೊ ಪ್ರಣವಲಿಂಗೇಶ್ವರ ಕೆರೆ ಅಂತಲೇ ಕರೆಯೋದು ಮೇಡಮ್ ಇದು.
ಏನಂತ ಕರೀತಾರೆ ಸರ್ ಈ ಕೆರೆ? ಓಕೆ, ಅಂದ್ರೆ ಇಲ್ಲೆಲ್ಲ ಬಟ್ಟೆ ಎಲ್ಲ ತೊಳಿತಾ ಇರ್ತಾರೆ, ಅಂದ್ರೆ ನೀರು ಪೊಲ್ಯೂಟ್ ಆಗಿಲ್ಲ, ಚೆನ್ನಾಗಿದೆ.
ಇಲ್ಲ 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 ಇಲ್ಲ, ಪ್ಯೂರ್ ಚೆನ್ನಾಗೇ ಇದೆ, ತುಂಬ ಚೆನ್ನಾಗಿದೆ.
ಬನ್ನಿ,
ಸೊ ಬನ್ನಿ.
ಮುಳ್ಳಿದೆ ಆಕಾಶ್. ಹಾ ಹೌದು.
ನಾವು ಇಷ್ಟು ದಿನ ಬಂದರೂ ಇಷ್ಟು ಕಷ್ಟಪಟ್ಟಿರಲಿಲ್ಲ.
ಹೌದಾ? ಹಂಗೆ ಸರ್, ನಮಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾನಲ್ಲ ದೇವ್ರು, ಯಾಕೆ ಅಂತ, ಯಾಕೆ ಅಂತ ಸರ್. ನೋಡಿ
ಅಂದರೆ ಬಂಗಾರನೇ ಯಾವಾಗೂ ತಿಕ್ ನೋಡೋದಂತೆ ಜನ. ಸೊ ಬಂಗಾರನ ಮಾತ್ರ ತಿಕ್ ನೋಡ್ತಾರೆ.
ತಗೊಳ್ಳೋಣ ನಡೀರಿ ಸರ್, ಅಷ್ಟಾಗಲ್ಲ ಅನ್ಸುತ್ತೆ.
ಆಚೆ ಕಡೆ ಹೋಗಿ ಇದನ್ನ ಹಿಂಗೆ ಪ್ರೆಸ್ ಮಾಡ್ಕೊ ಫಸ್ಟ್, ಹಿಂಗೆ ಆಚೆ ಕಾಲಿಡು, ಮತ್ತೆ ಕಾಲಿಟ್ಕೊಂಡು ಇದನ್ನ ಮತ್ತೆ ಹಿಂಗೆ ಪ್ರೆಸ್ ಮಾಡ್ಕೊ ಒಂಚೂರು ಕಾಲು ತೆಗಿ.
ಓಕೆ ತಗೊಳ್ಳಿ. ಅಯ್ಯಪ್ಪ, ಇರ್ಲಿ. ನಂಗೆ ಅಷ್ಟು ಎಟಕ್ಬೇಕಲ್ಲ.
ಹ್ಞೂ, ಇಡು. Yes, correct.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.